Hi friends, welcome back to the L K Kannada vlogs. ನೋಡ್ತಾ ಇರ್ಬೋದು, ಇವತ್ತಿನ ಡೇ ಬಂದುಬಿಟ್ಟು ಸ್ಯಾಟರ್ಡೆ ಲಾಗು ಇದು. ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪಾಜಿ ಎಲ್ಲ ಬಂದಿದ್ದರು ಅವತ್ತಿನ ಲಾಗು. ನಾವು ಇವತ್ತು ಬೆಳಗ್ಗೆ ಟಿಫನ್ ಮಾಡಿ, ಅಂದರೆ ಕೇಸರಿ ಬಾತ್ ಮಾಡಿದ್ದೆ, ಉಪ್ಪಿಟ್ಟನ್ನು ಮಾಡಿದ್ದೆ. ತಿಂದುಬಿಟ್ಟು ಇವಾಗ ನಾವಿಲ್ಲಿ ಶಾಪಿಂಗಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ಏನಿಲ್ಲ ಫ್ರೆಂಡ್ಸ್, ಶಾಪಿಂಗ್ ಅಂದರೆ ಅಂಥ ದೊಡ್ಡ ಶಾಪಿಂಗ್ ಏನಿಲ್ಲ, ಡಿ ಮಾರ್ಟಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ನಮ್ಮ ದೊಡ್ಡಮ್ಮರು ಸ್ವಲ್ಪ ಕರ್ಟನ್ಸ್ ಎಲ್ಲ ತೊಗೋಬೇಕಾಗಿತ್ತು ಮನೆಗೆ, ಕ್ವಾಲಿಟಿ ವೈಸ್ ಚೆನ್ನಾಗಿರ್ತವೇನೋ ನೋಡೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ. ಹೋಗ್ತಾ ಇರ್ಬೇಕಾದ್ರೆ ಹಂಗೇನೆ ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ಆಟೋದಲ್ಲಿ ಹೋಗ್ತಾ ಇದ್ವಿ. ಆಟೋನ ಬುಕ್ ಮಾಡಿಕೊಂಡು ನಮ್ಮ ದೊಡ್ಡಮ್ಮ, ನಾನು, ನನ್ನ ಮಕ್ಕಳು ಇಬ್ಬರೂ ಕರ್ಕೊಂಡ್ಬಿಟ್ಟು ಹೋಗ್ತಾಯಿದ್ದೆ. ಸ್ವಲ್ಪ ಚಳಿ ಇತ್ತು, ಹಂಗಾಗಿ ಅವಳಿಗೂ ಕೂಡ ಜರ್ಕಿನ್ ಹಾಕ್ಕೊಂಬಿಟ್ಟು ಹೋಗಿದ್ದೆ. ನಮ್ಮ ಮನೆಯವ್ರು ಕೂಡ ಹಂಗೇನೆ ಬಂದರು. ಅಲ್ಲೇ ಡ್ಯೂಟಿ ಇರೋದ್ರಿಂದ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಂದುಬಿಟ್ಟು ಮತ್ತೆ ಅವರು ಡ್ಯೂಟಿಗೆ ಹೋದರು. ಯಾಕಪ್ಪ ಅಂತಂದರೆ ಅಲ್ಲಿ ಸ್ವಲ್ಪ ಒಳಗಡೆ ಗೊತ್ತಾಗಲಿ ಅಂತೇಳ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಎಲ್ಲ ಹೋಗಿ ಕರ್ಟನ್ಸ್ ಎಲ್ಲ, ಅಂದರೆ ಇವ್ರನ್ನೆಲ್ಲ ನನ್ನ ಮಗಳನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸೊ ಹಂಗಾಗಿ ಅವ್ರು ಕೂಡ ಬಂದಿದ್ದರು. ಬಂದುಬಿಟ್ಟು ಇವರೆಲ್ಲ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದರು. ಸ್ವಲ್ಪ ಆಫರ್ ಕೂಡ ಇತ್ತು, ಪರವಾಗಿಲ್ಲ. ಸೊ ಹಂಗಾಗಿ ತೊಗೊಂಡ್ವಿ ಐಟಮ್ಸ್ ಎಲ್ಲ. ನಮ್ಗೆ ಏನೇನು ಬೇಕೋ ಅಷ್ಟೇ ತೊಗೊಂಡೆ. ಯಾಕಪ್ಪ ಅಂತಂದರೆ ಮನೆಯಲ್ಲೇ ಇರೋ ಮನೆಯಲ್ಲಿ ಇತ್ತು ಸ್ವಲ್ಪ ಐಟಮ್ಸ್ ಎಲ್ಲ. ಇನ್ನೂ ಕೂಡ ಏನೇನು ಬೇಕು ಅಂತೇಳ್ಬಿಟ್ಟು ನಮ್ಮ ದೊಡ್ಡಮ್ಮರು ಕೇಳ್ತಾಯಿದ್ರು. ಏನೂ ಇಲ್ಲ ಅಂತೇಳ್ಬಿಟ್ಟು ಅವ್ರನ್ನ ಮತ್ತೆ ಮೇಲ್ಗಡೆ ಕರ್ಕೊಂಡೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಆಟೋ ಎಲ್ಲ ಮಿಸ್ ಆಗಿತ್ತು. ಆಟೋ ಎಲ್ಲ ಮೂರು ಆಟೋನೂ ಕೂಡ ನಾವಿಲ್ಲಿ ಮಿಸ್ ಮಾಡಿಕೊಂಡು, ನೆಕ್ಸ್ಟು ನಾನು ಬೈಸ್ಕೊಂಡು, ಆಮೇಲೆ ಮತ್ತೆ ಕಾರಲ್ಲಿ ಬುಕ್ ಮಾಡಿಕೊಂಡು ಕಾರ್ ಸಿಕ್ತು. ಆಟೋದವ್ರು ಬರಲಿಲ್ಲ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ ಇತ್ತು. ಸೊ ಹಂಗಾಗಿ ಆ ಕಾರಲ್ಲೇ ಬಂದ್ವಿ ನಾವು ಮನೆಗೆ. ಇಲ್ಲಿ ಬಂದುಬಿಟ್ಟು ಟೀ ಪೌಡ್ರು ಎಲ್ಲ ಇತ್ತು. ಹಾಗೆ ಟೀ ಏನೂ ಕುಡಿಯೋಲ್ಲ ಅಂತೇಳ್ಬಿಟ್ಟು ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೇನೆ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ, ಸ್ವಲ್ಪ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೆ ಅಷ್ಟೇ. ಯಶುಗೆ ಬೇಕಲ್ಲ ಬಾಕ್ಸಿಗೆ ಹಾಕಿ ಕಳ್ಸೋದಕ್ಕೆ ಸ್ಕೂಲಿಗೆ ಅಂತೇಳ್ಬಿಟ್ಟು ತೊಗೊಂಡೆ. ಹಾಗೆಯೇ ರೇಷನ್ ಏನೂ ತೊಗೊಳೋದಕ್ಕೇನು ಹೋಗಲಿಲ್ಲ ನಾನಿಲ್ಲಿ. ರೇಷನ್ ಆಲ್ರೆಡಿ ಇತ್ತು ಮನೇಲಿ ಅಂತೇಳ್ಬಿಟ್ಟು ತೊಗೊಳ್ಳಿಲ್ಲ. ನಮ್ಮ ದೊಡ್ಡಮ್ಮ ಸ್ವಲ್ಪ ಎಲ್ಲ ನೋಡ್ತಾಯಿದ್ರು, ಕಾಳುಗಳೆಲ್ಲ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಅಲ್ಲ ಅಂತೇಳ್ಬಿಟ್ಟು ಕಾಬೂಲ್ ಕಡಲೆಕಾಳೆಲ್ಲ ನೋಡ್ತಾಯಿದ್ರು. ಇದೇ ಯಾವ ಕಾಳು, ಇದೇ ಯಾವ ಕಾಳು ಅಂತೇಳ್ಬಿಟ್ಟು ಕೇಳ್ತಾಯಿದ್ರು. ಹಾಗೆಯೇ ಅವ್ರಿಗೆಲ್ಲ ತೋರಿಸ್ತಾ ಮತ್ತೆ ಮೇಲ್ಗಡೆ ಹೋಗಿ ಅವರು ಸ್ವಲ್ಪ ಕರ್ಟನ್ಸ್ ಎಲ್ಲ ಬೇಕಾಗಿತ್ತು. ಹಾಗೆಯೇ ಮಂಚಕ್ಕೆ ಹಾಸೋ ಬೆಡ್ಶೀಟನ್ನು ಬೇಕಾಗಿತ್ತು. ಸ್ವಲ್ಪ ಕ್ವಾಲಿಟಿದೆಲ್ಲ ತೊಗೊಂಡ್ರು. ನಾನೇನು ತೊಗೊಳಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಮನೆಗೆ ಸ್ಪೂನ್ಸ್ ಬೇಕಾಗಿತ್ತು ನನಗೆ, ಸ್ಪೂನ್ಸ್ ಅಷ್ಟೇ ತೊಗೊಂಡೆ. ಹಾಗೆ ನೋಡ್ತಾ ಇರ್ಬೋದು, ಇವಳನ್ನ ಆ ಥರ ಕುಂದ್ರಿಸ್ಬಿಟ್ಟು ಕರ್ಕೊಂಬರ್ತಾಯಿದ್ರು ನನ್ನ ಮಗಳನ್ನ. ಹಾಗೆ ಪನ್ನೀರು, ಚೀಸ್, ಹಾಗೆ ಮಶ್ರೂಮ್ ಎಲ್ಲ ಇಟ್ಟಿದ್ದರು. ನಮ್ಮ ದೊಡ್ಡಮ್ಮರು ಏನು ಮಶ್ರೂಮಾ ಅಂತೇಳ್ಬಿಟ್ಟು ನೋಡ್ತಾಯಿದ್ರು ಅವರು ಕೂಡ.
ಹಾಗೆಯೇ ಮ್ಯಾಟ್ಗಳನ್ನು ತೊಗೊಂಡ್ರು. ಮ್ಯಾಟ್ ಆಗಿರ್ಬೋದು, ಸ್ಕ್ರೀನ್ ಆಗಿರ್ಬೋದು, ಅದೆಲ್ಲ ತೊಗೊಂಡ್ಬಿಟ್ಟು ಬಂದರು. ಹಾಗೆ ನೆಕ್ಸ್ಟ್ ಅಂದರೆ ಇದ್ರ ಹಿಂದಿನ ದಿನ ನಾವು ಹೋಗೋ ಅಂದರೆ ಫ್ರೈಡೇ ನನ್ನ ಮಗನಿಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ನಾನು ನಮ್ಮ ದೊಡ್ಡಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ವಿ ಆಟೋ ಮಾಡಿಕೊಂಡು. ನನ್ನ ಮಗನಿಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ನೈಟೆಲ್ಲ ತುಂಬ ಅಂದರೆ ತುಂಬ ಅಳ್ತಿದ್ದ ಅವನು. ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋದರೆ ಡಾಕ್ಟ್ರ್ ಏನಂತ ಹೇಳ್ತಾರೆ, ಏನಕ್ಕೆ ಅಳ್ತಾ ಇದೆ ಮಗು ಅಂತೇಳ್ಬಿಟ್ಟು ನಮ್ಮನ್ನೇ ಪ್ರಶ್ನೆ ಮಾಡಿದರು. ಏನಪ್ಪ ಈ ಥರ ಡಾಕ್ಟ್ರು ಇರ್ತಾರಾ ಅಂತೇಳ್ಬಿಟ್ಟು ಅನಿಸ್ತು ನನಗೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಮಗುನೂ ಸಹ ಮುಟ್ಟು ಕೂಡ ನೋಡಲಿಲ್ಲ ಅವರು. ಒಂಥರ ಅಳುನೇ ಬಂದಂಗಾಗಿತ್ತು ನನಗೆ. ಬೇಡವೇ ಬೇಡ, ಈ ಹಾಸ್ಪಿಟ್ಲಿಗೆ ಬರೋದೇ ಬೇಡ ಅಂತೇಳ್ಬಿಟ್ಟು ನೆಕ್ಸ್ಟ್ ಬೇರೆ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ಟು ತೋರಿಸ್ಕೊಂಡು ಬಂದ್ವಿ ನಾವು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.